ನಮಸ್ತೆ, ನಾನು ನಿಮ್ಮ ಸಾರಿಕಾ ಮಾತಾಡ್ತಿರೋದು. ನನ್ನ ನೋಡಿದ್ರೆ ಎಲ್ಲೋ ನೋಡ್ದಂಗೆ ಅನ್ಸುತ್ತಲ್ಲ? ಎಸ್, ಶಿವರತ್ನಮ್ಮ ಕ್ರಿಯೇಷನ್ಸ್ ಅನ್ನೋ ಯೂಟ್ಯೂಬ್ ಚಾನಲ್ನಲ್ಲಿ ಇವ್ರದ್ದು ವೆಬ್ ಸೀರೀಸ್ ಟೆಲಿಕಾಸ್ಟ್ ಆಗ್ತಿದೆ. ನಾನು ನೋಡಿದೆ, ತುಂಬ ಚೆನ್ನಾಗಿ ಬರ್ತಾ ಇದೆ, ತುಂಬ ಖುಷಿ ಆಯಿತು. ಹೊಸ್ದಾಗಿ ಏನೋ ಮಾಡಬೇಕು ಅಂದ್ಕೊಂಡು ಮಾಡ್ತಾ ಇದ್ದಾರೆ. ನನ್ನ ಆರೈಕೆ ಅಷ್ಟೇ, ಇವರು ಇನ್ನೂ ಉತ್ತಮವಾಗಿರುವಂಥದ್ದು ಪ್ರಾಜೆಕ್ಟ್ಗಳನ್ನ ನಿಮಗೆ ತಲುಪಿಸ್ಲಿ ಅಂತ. ಈಗಾಗಲೇ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬರ್ತಿದೆ. ನಾನು ಈಗ ಒಂದು ಸಾಂಗ್ ಕೇಳಿದೆ, ಅಮ್ಮನ ಸೆಂಟಿಮೆಂಟ್ ಇರುವಂಥದ್ದು. ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ನನ್ನನ್ನು ಟಚ್ ಮಾಡ್ತು. ಇಲ್ಲ, ಯಾಕೆ ಅಂತಂದ್ರೆ ಅಮ್ಮ ಅನ್ನೋದು ಒಬ್ರೆ, ಅದು ಎಂಥವ್ರಿಗೂ ಹೃದಯ ಮುಟ್ಟುವಂಥ ವಿಷಯನೇ. ಹಾಗಾಗಿ ಅವ್ರ ಅಮ್ಮನ ನೆನಪಿನಲ್ಲೇ ಇದ್ದಾರೆ. ಅವ್ರ ಅಮ್ಮನ್ನೇ ನೋಡ್ದಂಗೆ ಅನಿಸ್ತು. ಅವ್ರ ಫೀಲಿಂಗ್ಸು, ಅವರ ಅಮ್ಮನ ಜೊತೆನಲ್ಲಿ ಇದ್ದಂಥ ಸೀನ್ಸ್ಗಳನ್ನೆಲ್ಲ ನೋಡಿದಾಗ ನಂಗೆ ತುಂಬಾ ಖುಷಿ ಆಯ್ತು. ನಿಮಗೂ ಅದೆಲ್ಲ ಇಷ್ಟ ಆಗುತ್ತೆ ಅಂತ ನಂಗೆ ಅನ್ಸುತ್ತೆ. ಯಾಕಂದ್ರೆ ಇದು ಎರಡು ಎಪಿಸೋಡ್ ಆಲ್ರೆಡಿ ಟೆಲಿಕಾಸ್ಟ್ ಆಗಿದೆ, ಯಾರು ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ನಾನು ಎರಡು ಎಪಿಸೋಡ್ ನೋಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಇದು ನಾನು third episode, I waiting for January. Okay, ನಿಮಗೂ ಅಷ್ಟೇ, ನೋಡಿ, ನಮ್ಮ ಹುಡುಗನ ಹರಸಿ ಆರೈಸಿ ಆಶೀರ್ವಾದ ಮಾಡಿ ಇನ್ನೂ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡಿ. ಹಾಗೆ ಇದು ಮೂರನೇ ಎಪಿಸೋಡ್. ಇದೇ ನ್ಯೂ ಇಯರ್, ಹೊಸ ವರ್ಷದ ಗಿಫ್ಟು. ತುಂಬ ಚೆನ್ನಾಗಿ ಬಂದಿದೆ ಈ ಸಾಂಗು. ಜಾನ್ವರಿ 1ನೇ ತಾರೀಕು ಬರುತ್ತೆ. ದಯವಿಟ್ಟು ನೀವೆಲ್ಲರೂ ಅದನ್ನು ನೋಡಬೇಕು. ಓಕೆ, ನಿಮಗೂ ಖುಷಿ ಆಗುತ್ತೆ. ನನಗೆ ಇಷ್ಟ ಆಯಿತು.